Hi friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ ಇಲ್ಲಿ ಶನಿವಾರ ಲಾಸ್ಟ್ ಮಾರ್ಕೆಟ್, ಕಲ್ಯಾಣ್ ಮಾರ್ಕೆಟ್ನಲ್ಲಿ ಲಾಸ್ಟ್ ಮಾರ್ಕೆಟ್ ಏನಾಗುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಫ್ರೆಂಡ್ ಬನ್ನಿ ಫ್ರೆಂಡ್ಗೆ ತಿಳಿಸ್ಕೊಡ್ತೀನಿ. ಓಪನ್ ಏನಾಗುತ್ತೆ, ಕ್ಲೋಸ್ ಏನಾಗುತ್ತೆ. ಫ್ರೆಂಡ್ ಇಲ್ಲಿ 82 ಇದೆ, 89 ಇದೆ. ಇಲ್ಲಿ 8 ಓಪನ್ಗೆ, ಇಲ್ಲಿ 8 ಓಪನ್, 8ಕ್ಕೆ 8. ಇಲ್ಲಿ ಕೂಡ ಶನಿವಾರ ಮಾರ್ಕೆಟ್, ಇಲ್ಲಿ ಲಾಸ್ಟ್ ಮಾರ್ಕೆಟ್ 8 ಓಪನ್ ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್. 8 8 8 ಓಪನ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ತೊಗೊತೀನಿ. ಇಲ್ಲಿ 8 ಓಪನ್, 3 ಓಪನ್ ಸಪೋರ್ಟಿಗೆ, 8 3 8 3 ಓಪನ್ ನಿಮಗೆ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಇದ್ರ ಜೊತೆಗೆ ಇನ್ನೂ <clears throat> 2 open ಕೊಡ್ತೀನಿ ಫ್ರೆಂಡ್. ಇದು ಯಾವುದಪ್ಪ ಅಂದರೆ ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ಕ್ಲೋಸು ಎರಡಾಗಿದೆ, ಇಲ್ಲಿ ಕ್ಲೋಸ್ ಎರಡಾಗಿದೆ, ಓಪನ್ ಎರಡಾಗಿದೆ ಫ್ರೆಂಡ್, ಆಯಿತಾ? ಇಲ್ಲಿ ಎರಡಾಗಿದೆ, ಆಯಿತಾ? ಇದೇ ರೀತಿ ನಾನಿಲ್ಲಿ ನಿಮಗೆ ಇದೇ ರೀತಿ ಇಲ್ಲಿ ಈ ಸ್ಟೆಪ್ ಈ ಭಾಗದಲ್ಲಿ ನಾನು ನಿಮಗೆ ಇಲ್ಲಿ 2ಕ್ಕೆ 2 ಓಪನ್ ಆಗಿದೆ. ಇಲ್ಲಿ 2ಕ್ಕೆ 2 ಓಪನ್ ಆದರೆ ಇಲ್ಲ ಲೈನ್ ಸಪೋರ್ಟ್ ಆಗುತ್ತೆ ಫ್ರೆಂಡ್, ಕರೆಕ್ಟ್ ಲೈನ್ ಔಟ್ ಆಗುತ್ತೆ. ಯಾಕಂದರೆ 2ಕ್ಕೆ 2, 2ಕ್ಕೆ 2, ಕ್ಲೋಸ್ ಓಪನ್ ಓಪನ್ ಓಪನ್. ಇಲ್ಲಿ ಸ್ಟ್ರಾಂಗಾಗಿ ಕೊಡ್ತೀನಿ, 2 ಓಪನ್ ಕೊಡ್ತೀನಿ. 2 ಓಪನ್ ಕೊಟ್ಟರೆ ಕನ್ಫ್ಯೂಸ್ ಆಗುತ್ತೆ ಫ್ರೆಂಡ್, ಪಕ್ಕ ಕನ್ಫ್ಯೂಸ್ ಆಗುತ್ತೆ. ಅಂದರೆ ನೀವು ಹೇಗೆ ಹಾಕ್ತೀರ, ಒಂದು ಸಲ ಆಗಿದೆ, 2 ಸಲ ಆಗಿದೆ, 3 ಸಲ 2 ಓಪನ್ ಆಗಿದೆ, 4ನೇ ಸಲ ಆಗಲ್ಲ ಅಂತ ನೀವು ಆಡ್ತೀರ, ಅದು ಆಗೇ ತಿರುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ಕೊಡ್ತೀನಿ. ಇಲ್ಲಿ ಕೂಡ 2 7 ಸಪೋರ್ಟಿಗೆ ಕೊಡ್ತಾ ಹೋಗ್ತೀನಿ ಫ್ರೆಂಡ್. ಇಲ್ಲಿದ್ದು ಬಂದುಬಿಟ್ಟು 2 7 ಓಪನ್, 2 7 ಓಪನ್ ನಿಮಗೆ ಕೊಡ್ತಾ ಹೋಗ್ತೀನಿ ಓಪನ್. ಆಮೇಲೆ ನೆಕ್ಸ್ಟ್ ಇದ್ರ ಜೊತೆಗೆ ಕ್ಲೋಸ್ ಕೊಡ್ತೀನಿ ಸ್ಟ್ರಾಂಗಾಗಿ ನಿಮಗೆ. ಇಲ್ಲಿ ಕ್ಲೋಸ್ ಏನಾಗುತ್ತೆ ಅನ್ನೋದು ಕಂಪ್ಲೀಟಿಗೆ ನಿಮಗೆ ಈ ಒಂದು ಸ್ಟೆಪ್ನಲ್ಲಿ ಕೊಡ್ತಾ ಹೋಗ್ತೀನಿ. ಈಗ <clears throat> total ಆಗಿ 0 ಇದೆ, 0 ಅಂದರೆ 8 2 0 2 8 0 0 0, ಇಲ್ಲಿ 0 ಕ್ಲೋಸ್ ಕೊಡ್ತೀನಿ ಫ್ರೆಂಡ್. ಇವತ್ತು ಕೂಡ 0 ಆಗಿದೆ. ಶುಕ್ರವಾರ ಮಾರ್ಕೆಟು 0 ಆಗಿದೆ, ಇವತ್ತು ಕೂಡ ಇಲ್ಲಿ 0 ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ಟ್ರಾಂಗಾಗಿ ಇಲ್ಲಿ ಕೂಡ ನಿಮಗೆ 0 ಬೇರೆ 0 ಬೇರೆ, ಇಲ್ಲಿ ಕೂಡ ನಿಮಗೆ 0 ಕ್ಲೋಸ್ ಕೊಡ್ತಾ ಹೋಗ್ತೀನಿ ಫ್ರೆಂಡ್. 0 ಸಪೋರ್ಟಿಗೆ 5 ಕ್ಲೋಸ್, ಇದು ಜಸ್ಟ್ ಕ್ಲೋಸ್ ಫ್ರೆಂಡ್.
close. Total ಆಗಿ ಜೋಡಿ ಏನು ಸೆಟ್ಟಿಂಗ್ ಆಗುತ್ತೆ ಇಲ್ಲಿ ಶನಿವಾರ ಮಾರ್ಕೆಟಿಗೆ ಲಾಸ್ಟ್ ಮಾರ್ಕೆಟಿಗೆ ಅನ್ನೋದು ಕಂಪ್ಲೀಟಿಗೆ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ ನಿಮಗೆ 8 3ರಲ್ಲಿ ನೋಡೋದಾದರೆ 80, 85, 30, 35. ಇದು ಜಸ್ಟ್ 8 3ರಲ್ಲಿ ಆಯಿತು, 8 3 ಆಯಿತು. ನೆಕ್ಸ್ಟ್ ನಿಮಗೆ 7 2ರ 20, 25, 70, 75. ಟೋಟಲ್ ಆಗಿ ನಿಮಗೆ ಸ್ಟ್ರಾಂಗಾಗಿ ಇಲ್ಲಿ 8 ಜೋಡಿ ಕೊಟ್ಟಿದ್ದೀನಿ ಫ್ರೆಂಡ್. ಲಾಸ್ಟ್ ಮಾರ್ಕೆಟಿಗೆ 8 ಜೋಡಿ ಕೊಟ್ಟಿದ್ದೀನಿ. 80, 85, 30, 35, 20, 25, 70, 75 ಕೊಟ್ಟಿದ್ದೀನಿ. ಇವು ಸ್ಟ್ರಾಂಗಾಗಿ ಇಲ್ಲಿ ನಿಮಗೆ ಪಾಸ್ ಆಗೋಂಥ ಚಾನ್ಸಸ್ ಇರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮ್ಗೆ ಕಂಪ್ಲೀಟಿಗೆ ಅರ್ಥ ಆಗಿ ಅಂತ ತಿಳ್ಕೊತೇನೆ. ಯಾಕೆ ಇದೇ ರೀತಿ ನನ್ನೊಂದು ಯೂಟ್ಯೂಬ್ ಚಾನಲ್ಲಿ ಪ್ರತಿಯೊಂದು ವಿಡಿಯೋನೂ ಕೂಡ ಬರ್ತಾ ಇರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ, ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ವಿಡಿಯೋಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ share, take care, bye friend.